ಒಳ್ಳೆ ರೇಟನೇ ಇಲ್ಲ ರೀ, ಐವತ್ತು ರೂಪಾಯಿ ಬಾಕ್ಸ್ ಅಂದರೂ ತೊಗೊಂಡಿಲ್ಲ ರೀ ಇವತ್ತು ಅಂಗಡ್ಯಾಗ ತೊಗೊಂಡಿಲ್ಲ ರೀ.
ಹೌದಾ?
ಮತ್ತು ಈಗ ಅವ್ರ ಮಾಲಕ್ರು ಪಾಪ ಅಂಗಡಿ ಮಾಲಕ್ರು ಹೊಗೆಸೊಪ್ಪಿನ ಮಂಜಣ್ಣ ಸಾವ್ಕಾರ ಅಂತೇಳಿ ಅವ್ರದ್ದು ಉಪಕಾರ ಭಾಳ ರೀ ರೈತರಿಗೆ.
ಹ್ಞೂ ಹಾಂ
ಪ್ರತಿಯೊಬ್ಬರು ರೈತರ ಮಾಲನ್ನ ಒಯ್ಲಿಲ್ಲ ಅಂದ್ರೆ ಇವತ್ತು ಒಂದೊಂದು ನೂರು ರೂಪಾಯಿ ಪಟ್ಟಿ ಹಚ್ಚಿರಿ ರೈತರಿಗೆ ಚಹಾ ಕುಡಿಯೋಕೆ ನೂರು ರೂಪಾಯಿ ಕೊಟ್ಟು ಕಮಿಷನ್ ತೊಳ್ದನ ಏನು ಮಾಡ್ದನ ರೈತರಿಗೆ ಅಷ್ಟು ಉಪಕಾರ ಅವ್ರು ಮಾಡಿಲ್ಲ ಅಂದ್ರೆ ಇವತ್ತು ರೈತರು ಇನ್ನೂ ಬೀದಿಗೆ ಬರ್ತಿದ್ದೀವಿ ರೀ ನಾವು.
ಹ್ಞೂ
ಟೊಮೆಟೊ ಬೆಲೆ ಕುಸಿತದಿಂದ ಆಕ್ರೋಶಗೊಂಡ ರೈತರು ರಸ್ತೆಗೆ ಟೊಮೆಟೊ ಸುರಿದು ಕಿಡಿಕಾರಿದ್ದಾರೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ರೈತರು ಟೊಮೆಟೊಗೆ ರಸ್ತೆಗೆ ಚೆಲ್ಲಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣದ ಮಾರುಕಟ್ಟೆಯಲ್ಲಿ ದಲಾಲರಾದ ಮಂಜುನಾಥ್ ಹೊಗೆಸೊಪ್ಪಿನ್ ಎಂಬುವರು ರೈತರ ಸಂಕಷ್ಟಕ್ಕೆ ಮಿಡಿದಿದ್ದಾರೆ. ರೈತರು ಮಾರುಕಟ್ಟೆಗೆ ತಂದ ಟೊಮೆಟೊಗೆ ನೂರು ರೂಪಾಯಿಯಂತೆ ಪಟ್ಟಿ ಹಚ್ಚಿ ರೈತರಿಗೆ ಟೀ ಟಿಫನಿಗೆ ದುಡ್ಡು ಕೊಟ್ಟು ಅವರಿಂದ ಯಾವುದೇ ಕಮಿಷನ್ ಪಡೆಯದೆ ರೈತರ ಸಂಕಷ್ಟಕ್ಕೆ ಸ್ಪಂದಿಸಿ ಮಾನವೀಯತೆ ಮೆರೆದಿದ್ದಾರೆ. ಖರೀದಿ ಮಾಡಿದ ಟೊಮೆಟೊಗಳನ್ನು ವಡ್ಡರ ಓಣಿಯಲ್ಲಿ ಫ್ರೀಯಾಗಿ ಹಂಚಿದ್ದಾರೆ. ಈಗಲಾದರೂ ಸರ್ಕಾರ ಎಚ್ಚೆತ್ತು ಹಗರಣ ಪಾದಯಾತ್ರೆ ಎಲ್ಲ ಬಿಟ್ಟು ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದು ಹೇಳಿದರು. ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್.
ಏನು ಇವತ್ತೆಲ್ಲ ಟೊಮೆಟೊ ತಗೊಂಬಂದು ನೀವು ರೋಡಿಗೆ ಚೆಲ್ತಾ ಇದ್ರಿ, ಮತ್ತು ಜನರಿಗೆ ಹಾಗೆ ಅನಿಸ್ತಾ ಇದ್ರಿ ಏನು?
ಹ್ಞೂ ರೀ ಸರ. ರೋಡಿಗೆ ಸುರಿವ್ರಿ ಮತ್ತು ಫ್ರೀನ ಹಂಚಿ ಬಂದವ್ರಿ ಸರ.
ಹ್ಞೂ
ಏನು ತೊಗೊಳಕತ್ತ ರೀ ವ್ಯಾಪಾರಗಾರ, ಒಳ್ಳೆ ರೇಟನೇ ಇಲ್ಲ ರೀ.
ಹಾಂ
ಐವತ್ತು ರೂಪಾಯಿ ಬಾಕ್ಸ್ ಅಂದರೂ ತೊಗೊಂಡಿಲ್ಲ ರೀ ಇವತ್ತು ಅಂಗಡ್ಯಾಗ ತೊಗೊಂಡಿಲ್ಲ ರೀ.
ಹೌದಾ?
ಮತ್ತು ಈಗ ಅವ್ರ ಮಾಲಕ್ರು ಪಾಪ ಅಂಗಡಿ ಮಾಲಕ್ರು ಹೊಗೆಸೊಪ್ಪಿನ ಮಂಜಣ್ಣ ಸಾವ್ಕಾರ ಅಂತೇಳಿ ಅವ್ರದ್ದು ಉಪಕಾರ ಭಾಳ ರೀ ರೈತರಿಗೆ.
ಹ್ಞೂ ಹಾಂ
ಪ್ರತಿಯೊಬ್ಬರು ರೈತರ ಮಾಲನ್ನ ಒಯ್ಲಿಲ್ಲ ಅಂದ್ರೆ ಇವತ್ತು ಒಂದೊಂದು ನೂರು ರೂಪಾಯಿ ಪಟ್ಟಿ ಹಚ್ಚಿರಿ ರೈತರಿಗೆ ಚಹಾ ಕುಡಿಯೋಕೆ ನೂರು ರೂಪಾಯಿ ಕೊಟ್ಟು ಕಮಿಷನ್ ತೊಳ್ದನ ಏನು ಮಾಡ್ದನ ರೈತರಿಗೆ ಅಷ್ಟು ಉಪಕಾರ ಅವ್ರು ಮಾಡಿಲ್ಲ ಅಂದ್ರೆ ಇವತ್ತು ರೈತರು ಇನ್ನೂ ಬೀದಿಗೆ ಬರ್ತಿದ್ದೀವಿ ರೀ ನಾವು.
ಹ್ಞೂ ಹೌದಾ?
ಸರ್ಕಾರದವ್ರು ಮಾತ್ರ ಒಬ್ಬರು ತಲೆ ಕೆಡಿಸ್ಕೊಳ್ಳಲ್ಲ ಸರ.
ಹ್ಞೂ ಹ್ಞೂ ಹ್ಞೂ
ಅವ್ರವ್ರ ಕಚ್ಚಾಡ್ತಾರೆ, ಗುಡ್ಡು ಬಿದ್ದರೂ ನೋಡಲ್ಲ, ಏನು ಬಿದ್ದರೂ ನೋಡಲ್ಲ ರೀ.
ಹ್ಞೂ
ರೈತರಿಗೆ ಈ ರೇಟ್ನಾಗ ಈ ಪರ್ಮಿಷನ್ ರೀ. ಹರಿಯಾಕ ಮುನ್ನೂರು ರೂಪಾಯಿ ಆಳ್ರಿ, ಒಂದು ಹೆಣ್ಣಾಳಿಗೆ ಎರಡು ಊರ್ಲಿಂದ ಮುನ್ನೂರು ರೂಪಾಯಿ ಆಳ್ರಿ.
ಹ್ಞೂ ಹೌದಾ?
ಆಳಿನ ಪಗಾರ ನಮ್ಗೆ ಹೇರ್ಕೊಂಬರಕ್ಕೆ ಇಪ್ಪತ್ತೈದು ರೀ.
ಭಾಳ ಕಷ್ಟ ಆಯ್ತು.
ಹ್ಞೂ ರೀ. ಅಲ್ಲಿ ಎರಡು ಒಂದು ಬಾಕ್ಸ್ ಭಾಳ ಅಂದ್ರೆ ಐದು ಬಾಕ್ಸ್ ಹತ್ತು ಬಾಕ್ಸ್ ಹರಿತಾರೆ ರೀ ಒಬ್ಬರು ಹಗಲಲ್ಲಿ ಹರಿದ್ರೆ. ಏನಿದ್ದಲ್ಲಿ ಬಂದು ಪ್ಯಾಟಿಗೆ ಬೀಳಕ್ಕೆ ರೀ ನೂರು ರೂಪಾಯಿ ನಮ್ದು ಇರ್ತೈತೆ ರೀ ಸರ್.
ಒಂದು ಬಾಕ್ಸಿಗೆ
ಅದಕ್ಕೆ ಖರ್ಚು ರೀ ಇಲ್ಲಿ ಬಂದು ಬೀಳಕ್ಕೆ ರೀ.
ಹಾಂ ಹಾಂ ಇಲ್ಲಿ ಬಾಕ್ಸ್ ಇಲ್ಲಿ ಬಂದು ಮುಟ್ಬೇಕಾದ್ರೆ
ಆಳಿಂದ ಹೋಳಿಂದ ಇನ್ನು ಬೀಜದ್ದು ಗೊಬ್ರದ್ದು ಅದಕ್ಕೆ ಏನಿಲ್ಲ ರೀ ಸರ.
ಹಾಂ
ಬಂದು ಪ್ಯಾಟಿಗೆ ಬೀಳಕ್ಕೆ ನೂರು ರೂಪಾಯಿ ಬರ್ತದೆ ಅದು.
ಅದೇ ಅದೇ
ಹ್ಞೂ ರೀ. ಅದಕ್ಕೆ ಅವ್ರ ಮಾಲಕರಿಲ್ಲ ಅಂದ್ರೆ ಇವತ್ತು ಟೈಮ್ ನೋಡಿರಿ, ಇವತ್ತು ಒಂದು ಈ ಗಾಡಿ ಒಂದು ಒಟ್ಟು ಮಾಲ್ ರೀ ಇಂಥವು ಅನೇಕ ದಿನಾನೂ ಉಳ್ತೇವೆ ರೀ ಸರ.
ಹಾಂ ಹಾಂ ಹಾಂ
ದಿನಾನು ಐವತ್ತು ರೂಪಾಯಿ ಆದ್ರೆ ನೂರು ರೂಪಾಯಿ ಹಚ್ಚಲಿ ರೈತಗೆ ಅಂತಾರೆ.
ಹಾಂ
ಪಾಪ ರೈತರು ನೋಡ್ತಾರೆ. ಅವ್ರಿಲ್ಲ ಅಂದ್ರೆ ಇವತ್ತು ದಲಾಲಿ ಅಂಗಡಿಯಾಗ ನಾವು ಇಲ್ಲೇನಿದಾವಲ್ಲ ರೀ ಕೊಟ್ಟನು ಸತ್ತು ಹೋಗಿದ್ದೀವಿ ರೀ. ಈಗ ಇದಕ್ಕೆ ಡೀಸೆಲ್ ಹಾಕಿಸ್ರಿ ಹೊಳ್ಳಿ ಓಟು ಬಾಕ್ಸಿನ ತುಂಬನೇ ಎಲ್ಲ ಕೈಲಿ ಕೊಟ್ಟರು ನೋಡಿರಿ. ಈಗ ಮಂದಣ್ಣ ರೀ, ಹೊಗೆ ಸೊಪ್ಪಿನ ಮಂದಣ್ಣ ಸಾವ್ಕಾರ.
ಮಂಜಣ್ಣವರು ರೈತರಿಗೆ
ರೈತರಿಗೆ. ಈಗ ನಾವು ಬ್ಯಾಡ್ರಿ, ಪ್ರತಿಯೊಬ್ಬ ರೈತರನ್ನ ಕೇಳ್ರಿ ಅವ್ರ ಉಪಕಾರ.
ಹಾಂ ಹಾಂ
ಹಾಂ, ಈಗ ಐವತ್ತು ಆತಿಲ್ಲ ರೀ, ಬರೀಲೇ ನೂರು ರೂಪಾಯಿ ಸೀದಾ ಅಂತಾರೆ.
ಹೌದು.
ಹ್ಞೂ ರೀ, ಅವ್ರು ಕಮಿಷನ್ ಹಾಕಾರೆ ಒಂದು ರೂಪಾಯಿನೇ ನೋಡಿರಿ ಈಗ.
ಹಾಂ ಹಾಂ.
ಮತ್ತು ರೀ ರೈತರ ಕಮಿಷನ್ ಈಗ ಒಂದು ಹದಿನೈದು ಇಪ್ಪತ್ತು ದಿನ ಆಗಕ್ಕೆ ಬಂತು ಸರ್, ಮಳೆ ಹತ್ತೈತಿ ಹಂಗೆ ಆಗೈತೆ ನೋಡಿರಿ.
ಎಷ್ಟು ದಿವಸದಿಂದ ರೇಟ್ ಕಮ್ಮಿ ಆಗೈತಿ ಇದು? ಹಾಂ.
ಹ್ಞೂ ರೀ.
ಈ ಸರ್ಕಾರ ಏನು ಮಾಡ್ತಾ ಇಲ್ಲ ನಿಮಗೆ?
ಏನು ಸರ್ಕಾರದವ್ರು ತಲೆನೇ ಕೆಡಿಸ್ಯಾಳ್ರಿ, ರೈತರ ಬಗ್ಗೆ ಅವ್ರು ಯಾಕೆ ತಲೆ ಕೆಡ್ಸ್ಕೊಂತಾರೆ ಸರ್?
ಹ್ಞೂ ಹ್ಞೂ ಹ್ಞೂ
ಅವು ನಾವು ಮ ನಮ್ಮ ಬೆಳೆದಿದ್ದು ಬೆಳೀರಿ, ಏನು ಮೀರಕ್ಕೆ ಬರಲ್ರಿ.
ಹ್ಞೂ
ಇವತ್ತು ರೇಟ್ ಸಿಕ್ಕಿತ್ತಂತ ಹರ್ಕೊಂಬರ್ತೀವ್ರಿ, ನಾಳೆ ಸಿಕ್ಕಿತ್ತಂತ ಹರ್ಕೊಂಬರ್ತೀವ್ರಿ.
ಹ್ಞೂ
ಇವತ್ತಿನಕ್ಕಿಂತ ನಾಳೆ ಬೀಳೋದು, ನಾಳೆಕ್ಕಿಂತ ನಾಡ್ದು ಬೀಳೋದು, ಹಂಗೆ ಬಿದ್ಕಂತ ಹೊಂಟೈತ್ರಿ. ಹದಿನೈದು ದಿನ ಇದನ್ನ ಮಾಡ್ಕೊಂತ ಹೊಂಟವ್ರಿ ಸರ್.
ಭಾಳ ತೊಂದರೆ ಆಗಿದೆ.
ಭಾಳ ತೊಂದ್ರೆ ರೀ. ಅವ್ರು ದಿನಾನ ನಮ್ಗೆ ಹಚ್ಕೊಳ್ಳಿಲ್ಲ ಅಂದ್ರೆ ನಾವು ಮಾಲು ತರ್ತಿದ್ದಿಲ್ಲ ರೀ. ಅವ್ರು ಕೊಂಡು ತೊಗೊಂಡು ಮಂದಿ ದಾನ ಮಾಡಿದ್ರು ರೀ.
ಹಾಂ ಹಾಂ.
ಸೊ
ಮಂಜಣ್ಣವರು ಇದನ್ನು ಖರೀದಿ ಮಾಡ್ಕೊಂಡು
ಓಟ್ ಖರೀದಿ ಅವ್ರ ಅಂಗಡಿಗೆ ಬರ್ತೈತೆ ರೀ ಮಾಲ್ ನಮ್ದು. ಅವ್ರ ಅಂಗಡಿಗೆ ಬಂದ್ರೆ ಸ್ವಂತ ಪಟ್ಟಿ ಹಚ್ಚಿ ಕೊಟ್ಟಾರೆ, ನಮ್ಮ ಕಡೆ ಪಟ್ಟಿ ಅದಾವ್ರಿ ಸರ್. ಇಲ್ಲಿ ಪಟ್ಟಿ ಕೊಟ್ಟಾರೆ, ಪಟ್ಟಿ ಕೊಟ್ಟರೆ ಹೊಳ್ಳೆ ಅವ್ರ ಕಮಿಷನ್ನು ತೊಗೊಳಲ್ಲ ರೀ. ನಮ್ಗೆ ಮತ್ತು ಗಾಡಿಗೆ ಚಹಾ ಕುಡಿಯಾಕ್ರಿ, ರೈತರಿಗೆ ಚಹಾ ಕುಡಿದವ್ರಿ ಅಂತ ಅಷ್ಟು ಅತಿ ಸತ್ಕಾರ ಮಾಡ್ತಾರೆ ನೋಡಿ.
ಓಕೆ, thank you.
ಇನ್ನು ಉಳ್ದವ್ರು ಯಾರು ತಲೆ ಕೆಡ್ಸ್ಕೊಳ್ರಿ.
ಯಾವ ಯಾವ ಯಾವ?
ನಮ್ಮದು ಸವಣೂರು ತಾಲೂಕು ನಾಯಕಿರೋರು ರೀ ಸರ್.